Hello everybody, how you all? I'm super fine ಅಂತ ಹೇಳ್ತಾ welcome back to my channel Mahi's routine, work hard dream big. So ಇದಾಗಿರುತ್ತೆ ಸ್ಯಾಟರ್ಡೇ ಈವ್ನಿಂಗ್. ಆ್ಯಕ್ಚುಲಿ ಏನು ಹೇಳಬೇಕಂದ್ರೆ, ನಮ್ಮ ಯಜಮಾನರು ಶಬರಿಮಲೆಗೆ ಹೋಗಿದ್ರಲ್ಲ, ಆಗ ಪ್ರಸಾದ ಹಂಚಿಕೆ ಮಾಡುವಾಗ ಪ್ರಸಾದ ಮಾತ್ರ ಕೊಡಬಾರ್ದು ಅಂತ ಹೇಳಿ ಕಡಲೆಪುರಿ ಕೂಡ ತಂದಿದ್ರು. ಕಡಲೆಪುರಿ ತುಂಬ ಹಾಗೆ ಮಿಕ್ಕೋಗಿತ್ತು. ಸೊ ಅದು ಹಾಗೆ ಇದ್ದರೆ ಮೆತ್ತಗಾಗೋಗುತ್ತಲ್ವ, ಸೊ ಒಗ್ಗರಣೆ ಹಾಕಿಟ್ರೆ ನಮ್ಮ ಯಜಮಾನರು ಹೋಗ್ತಾ ಬರ್ತಾ ಏನಾದರೂ ನಚ್ಕೆಗೆ ಕೇಳ್ತಾರೆ, ಇಲ್ಲ ಅಂದ್ರೆ ಟೈಮ್ ಪಾಸ್ಗೆ ಕೇಳಿದಾಗ ಅದನ್ನ ಕೊಡ್ಬೋದು, ಚೆನ್ನಾಗಿರುತ್ತೆ. ಹಾಗಾಗಿ ಹಾಗೆ ಬಿಟ್ಟರೆ ವೈಟ್ ಪುರಿ ತಿನ್ನೋಕ್ಕೂ ಅನಿಸಲ್ಲ, ಮತ್ತು ವೇಸ್ಟ್ ಕೂಡ ಆಗುತ್ತೆ, ಬೇಗ ಮೆತ್ತಗಾಗೋಗುತ್ತೆ, ಆವಾಗ ಚೆನ್ನಾಗಿರಲ್ಲ. ಹಾಗಾಗಿ ಕಡಲೆಪುರಿಗೆ ಒಗ್ಗರಣೆ ಹಾಕ್ಕೊಳ್ಳೋಣ ಅಂತ ಹೇಳಿ ಇದು ಬಂದು ಸ್ಯಾಟರ್ಡೇ ನೈಟ್ ವೀಡಿಯೋ. ಸೊ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಏನೂ ಅವತ್ತಿಂದು ಡಿನ್ನರ್ ರುಟೀನ್ ಏನೂ ನಾನು ತೋರಿಸಿಲ್ಲ, because ನಾನು ಸಿಂಪಲಾಗಿ ಫ್ರೂಟ್ ಬೌಲ್ ತೊಗೊಂಡಿದ್ದೆ. ಸೊ ಫ್ರೂಟ್ ಬೌಲ್ ಏನು ತೋರಿಸೋದು ಅಂತ ಹೇಳಿ ನಾನು ಅದನ್ನು ಹಾಕಿಲ್ಲ. ಫ್ರೂಟ್ ಬೌಲ್ ಅಂತ ಹೇಳಿದ್ರೆ ಒಂದು ಹಾಫ್ದು ವಾಟರ್ ಮೆಲನ್ ನಾನು ತೊಗೊಂಡಿದ್ದೆ. ಸಣ್ಣ ವಾಟರ್ ಮೆಲನ್ ಬರುತ್ತಲ್ಲ, ಫುಲ್ ಗ್ರೀನಿಶ್ ಅದು, ಆ ಗ್ರೀನಿಶ್ ವಾಟರ್ ಮೆಲನಲ್ಲಿ ಹಾಫ್ ವಾಟರ್ ಮೆಲನ್ ತೊಗೊಂಡಿದ್ದೇನೆ. ಸೊ ಹೊಟ್ಟೆ ತುಂಬಿದಾಗೂ ಇರುತ್ತೆ, ಜೊತೆಗೆ ಹೆಲ್ದಿ ಕೂಡ, ಡಯಟ್ಗೆ ತುಂಬ ಹೆಲ್ಪ್ ಮಾಡುತ್ತೆ. ಮತ್ತು ನೈಟ್ ನಾವು ತುಂಬ ಲೈಟ್ ಫುಡ್ ತೊಗೊಳೋದ್ರಿಂದ ವೆಯ್ಟ್ ಲಾಸ್ಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ನಾನು ಅದ್ರದ್ದು ಬಗ್ಗೆ ನಿಮಗೇನು ಇಲ್ಲಿ ನಾನು ತೋರಿಸಿಲ್ಲ. ಸೊ ಅದಾದಮೇಲೆ ನಂದು ಡಿನ್ನರ್ ಏನೋ ಮುಗೀತು. ನಮ್ಮ ಯಜಮಾನ್ರಿಗೆ ಮಧ್ಯಾಹ್ನದ ಹುಳಿ ಸಾರು ಇತ್ತು, ಹಾಗಾಗಿ ಅದಕ್ಕೆ ಅನ್ನ ಮುದ್ದೆ ಮಾಡಿಬಿಟ್ಟಿದ್ದೆ. ಸೊ ಇನ್ನೇನು ರಾತ್ರಿ ಕೆಲಸ ಮಾಡೋಕ್ಕಿರಲಿಲ್ಲ ಅಡುಗೆದು, ಹಾಗಾಗಿ ಪುರಿ ಆದರೂ ಒಗ್ಗರಣೆ ಹಾಕಿಟ್ಟು ಬಿಡೋಣ ಅಂತ ಹೇಳಿ ಪುರಿಗೆ ಎಲ್ಲ ಒಗ್ಗರಣೆ ಹಾಕ್ಕೊಳ್ತಿದ್ದೀನಿ. ಮೊದಲಿಗೆ ಕಡಲೆಕಾಯಿ ಮತ್ತು ಹುರ್ಗಡ್ಲೆನ ಎಣ್ಣೆಯಲ್ಲಿ ಹುರಿದು ಎತ್ತಿಟ್ಕೊಂಡಿದ್ದೆ, ಅದನ್ನು ಲಾಸ್ಟಲ್ಲಿ ಹಾಕ್ಕೊಳ್ತಿದ್ದೀನಿ. ಮತ್ತು ಇನ್ನೇನಂದರೆ ಒಗ್ಗರಣೆಗೆಲ್ಲ ನೀವು ಹೇಗೆ ಮಾಡ್ತೀರೋ ನಾನು ಹಾಗೆ ಮಾಡಿದ್ದು. ಆದರೆ ಬೆಳ್ಳುಳ್ಳಿ ಮಾತ್ರ ಕೆಲವ್ರು ಹಾಗೆ ಹಾಕ್ತೀರಾ, ಬಟ್ ನಾನು ಜಜ್ಜಿ ಹಾಕ್ತೀನಿ. ಯಾಕೆ ಹೇಳಿದ್ರೆ ತಿನ್ನುವಾಗ ಉಂಡೆ ಉಂಡೆ ಬೆಳ್ಳುಳ್ಳಿ ಸಿಕ್ಬಿಟ್ರೆ ಬಾಯಿಗೆ ಅಲ್ಲಿಗೆಲ್ಲ ಕಚ್ಕೊಳ್ಳುತ್ತೆ, ಹಾಗಾಗಬಾರ್ದು, ಫುಲ್ ಕ್ರಿಸ್ಪಿ ಆಗಿರಲಿ ಅಂತ ಹೇಳಿ ಚೆನ್ನಾಗಿ ಜಜ್ಜಿ ಹಾಕಿದೆ. ಸೊ ಒಗ್ಗರಣೆ ಎಲ್ಲ ಮಾಡಾಯಿತು. ಒಗ್ಗರಣೆ ಮಾಡಾದಮೇಲೆ ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಇನ್ನೂ ಒಂದು ವಿಷಯ ನಾನು ಹೇಳಬೇಕಂದ್ರೆ, ಕೆಲವರು ಅರಿಶಿನ ಹಾಕಿ ಅಚ್ಚ ಖಾರದ ಪುಡಿ ಹಾಕ್ತಾರೆ ಇದಕ್ಕೆ, ಅದು ಕೂಡ ಚೆನ್ನಾಗಿರುತ್ತೆ. ಬಟ್ ನಾನಿಲ್ಲಿ ಅರಿಶಿನ, ಉಪ್ಪು ಜೊತೆಗೆ ಸಾಂಬಾರು ಪೌಡರ್ ಹಾಕಿದ್ದೀನಿ. ಮನೇಲಿ ಎಲ್ಲರ ಮನೇಲಿ ಇರುತ್ತಲ್ವ ಬೇಳೆ ಸಾಂಬಾರು ಪೌಡರ್, ಸೊ ಅದನ್ನೇ ನಾನು ಹಾಕಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಅದನ್ನು ಹಾಕೋದ್ರಿಂದಾನೇ. ಸೊ ಇನ್ನೊಂದು ಏನು ಹೇಳಿದ್ರೆ, ಉಪ್ಪು ನಾನು ಕಡಲೆಪುರಿದು, ಇದು ಎರಡು ಥರ ಕಡಲೆಪುರಿ ಬರುತ್ತೆ, ಸಪ್ಪೆ ಮತ್ತು ಉಪ್ಪಿನ ಕಡಲೆಪುರಿ. ಇದು ಉಪ್ಪಿರೋ ಕಡಲೆಪುರಿನೇ. ಸೊ ಹಾಗಾಗಿ ಉಪ್ಪು ಕೂಡ ನಾನು ತುಂಬ ಕಡಿಮೆ ಕ್ವಾಂಟಿಟಿಲಿ ಹಾಕಿದ್ದೀನಿ.
ಕೆಲವರು ಗೋಡಂಬಿ ಎಲ್ಲ ಹಾಕ್ಕೊಳ್ತಾರೆ, ಚೆನ್ನಾಗಿರುತ್ತೆ. ಬಟ್ ಇರೋ ಸ್ವಲ್ಪಕ್ಕೆ ಗೋಡಂಬಿ ಎಲ್ಲ ಯಾಕೆಲ್ಲಿ ಅಂತ ಹಾಕಲ್ಲ ನಾನು. ಸೊ ಅದಾದಮೇಲೆ ಸಂಡೇ ಅರ್ಲಿ ಮಾರ್ನಿಂಗ್ ನಾನು ಎದ್ದು ವಾಕ್ ಹೋದೆ. ಡೈಲಿ ವಾಕ್ ರೂಟೀನ್ ತೋರಿಸಿದ್ರೆ ನಿಮಗೂ ಬೋರ್ ಆಗುತ್ತಲ್ವ, ಹಾಗಾಗಿ ಡೈರೆಕ್ಟ್ ವೀಡಿಯೋಸ್ಗೆ ನಾನು ಬಂದುಬಿಟ್ಟೆ. ಸೊ ಬೆಳಗ್ಗೆ ಎದ್ದು ನಮ್ಮ ಯಜಮಾನ್ರಿಗೆ ಇಡ್ಲಿ ಮಾಡಿದೆ. ಸೊ ಅವರೊಂದು 5 ಇಡ್ಲೀಸ್ ಅಷ್ಟೇ ತಿನ್ನೋದು, ಒಂದು ಒಬ್ಬೆ ಇಡ್ಲಿ ಮಾತ್ರ ನಾನು ತಗೊಂಡಿದ್ದು. ಸೊ ನನಗೆ ನಾನು ಆಮ್ಲೆಟ್ ಮಾಡ್ಕೊಳ್ಳೋಣ ಬೆಳಗಿನ ಟಿಫನ್ಗೆ ಅಂಥೇಳಿ. ಬ್ರೇಕ್ಫಾಸ್ಟ್ ಮಾಡೋದು ನಾನು ಆಲ್ಮೋಸ್ಟ್ 11:30 ಆಗಿಬಿಡತ್ತೆ. ಸೊ ನಾನು ಫಾಸ್ಟ್ ನಾನು ಬ್ರೇಕ್ ಮಾಡೋದು 11:30. ನಾನು ನೈಟ್ ಡಿನ್ನರ್ ನಾನು 6ಗೆ ತಗೊಂಡ್ರೆ ನಾನು ಆಲ್ಮೋಸ್ಟ್ 10:30 ಅಷ್ಟರಲ್ಲಿ ತಗೊಳ್ತೀನಿ. ಅಕಸ್ಮಾತ್ 1 ಅವರ್ ಲೇಟ್ ಆಯಿತು, 7, 7:30 ಅಂತ ಹೇಳಿದ್ರೆ ಬೆಳಗಿನ ಬ್ರೇಕ್ಫಾಸ್ಟ್ ನಾನು 11:30ಗೆ ತಗೊಳ್ತೀನಿ. ಸೊ ಆವಾಗ ನನಗೆ 14 hours or 16 hours time ಉಳ್ಕೊಳ್ಳುತ್ತೆ ನನ್ನ ಫಾಸ್ಟಿಂಗ್ ಅವರ್ಸ್ ಅಂತ ಹೇಳ್ಬೋದು. ಸೊ ಇಲ್ಲಿ ನಾನು ಬೀಟ್ರೂಟ್ ಮತ್ತು ಕ್ಯಾರೆಟ್ನ ಚೆನ್ನಾಗಿ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. ಚಾಪರ್ ಬರುತ್ತಲ್ವ, ಬಾಕ್ಸ್ ಟೈಪ್, ಆ ಚಾಪರಲ್ಲಿ ಹಾಕಿ ಚೆನ್ನಾಗಿ ಚೆನ್ನಾಗಿ ಶಾರ್ಪಾಗಿ ಚಾಪ್ ಮಾಡಿ ಇಟ್ಕೊಂಡಿದ್ದೇನೆ. ಅದಕ್ಕೆ ನಾನು ಒಂದು ಹೋಲ್ ಎಗ್ ಹಾಕ್ಕೊಂಡಿದ್ದೀನಿ, ಯಾಕ್ ಕೂಡ ಹಾಕ್ಕೊಂಡಿದ್ದೇನೆ. ಸೊ ಕೆಲವ್ರು ಹೇಳ್ತಾರೆ ಯಾಕ್ ಬಂದು ಒಂದು ಫ್ಯಾಟ್ ದಪ್ಪ ಆಗ್ತಾರೆ, ಬರೀ ವೈಟ್ ತಿನ್ನಬೇಕಂತ. ಎಗ್ ವೈಟೇ ತಿನ್ಬೇಕಂತೇನಿಲ್ಲ, ಎಗ್ದು ಯೆಲ್ಲೋಯಿಶ್ ಪಾರ್ಟ್ ಇದೆಯಲ್ಲ, ಅದರಲ್ಲಿ ತುಂಬ ಒಳ್ಳೆ ಪ್ರೋಟೀನ್ಸ್ ಇದೆ. ಸೊ ಅದು ಗುಡ್ ಫ್ಯಾಟ್, ಬಾಡಿಗೆ ಒಳ್ಳೆ ಫ್ಯಾಟ್ ಅಂತ ಹೇಳ್ತಾರಲ್ಲ ಅದು. ಅದರಿಂದ ಯಾವುದೇ ಕೆಟ್ಟ ಪರಿಣಾಮ ಇಲ್ಲ, ಅಡ್ಡ ಪರಿಣಾಮ ಇಲ್ಲ. ಹಾಗಂತ ಹೇಳಿ ಬರೀ ಯೆಲ್ಲೋಯಿಶ್ ತಿನ್ನೋದು ಒಳ್ಳೆಯದಲ್ಲ. ನಮ್ಮ ಡಯಟ್ ಪ್ರಕಾರವಾಗಿ ಏನು ನಮಗೆ ಲಿಮಿಟ್ ಇರುತ್ತೆ ಅಲ್ಲಿವರೆಗೂ ತಿನ್ಬೋದು. 2-3 ಎಗ್ ತಿನ್ನೋದ್ರಿಂದ ವೆಯ್ಟ್ ಗೇನ್ ಆಗ್ಬೋದು. ಬಟ್ 2-3 ಬದಲಿಗೆ ವೆಯ್ಟ್ ಲಾಸಿಗೆ ಒಂದು ಎಗ್ ಸಾಕು. ನೀವು 3 ಎಗ್ ನೀವು ತಗೊಳ್ತೀರಾ ಅನ್ನೋದಾದರೆ 2 ಎಗ್ಗಲ್ಲಿ ನೀವು ಯಾಕ್ ತಗೊಳ್ಳಿ, 1 ಎಗ್ಗಲ್ಲಿ ಯಾಕ್ನ ತೆಗ್ದಾಕ್ಬಿಡಿ. ಅಂದರೆ ಎಲ್ಲೋ ಇರುತ್ತಲ್ಲ ಅದನ್ನು ತೆಗ್ದು ಹಾಕ್ಬಿಡಿ. ಸೊ 3 ಎಗ್ ಅಂತೇಳಿ 3ರಲ್ಲಿ 3 ಎಗ್ ವೈಟ್ ಮತ್ತು ಎಲ್ಲೋ ಇಷ್ಟು 2 ಮಾತ್ರ ಇರಬೇಕು. 1 ಯಾಕ್ನ ನೀವು ತೆಗ್ದು ಹಾಕೋದು ಬೆಸ್ಟ್ ಅಂತ ಹೇಳ್ತೀನಿ. ಸೊ ಅದಾದಮೇಲೆ ನಾನು ಎಲ್ಲ ಪ್ಯಾನಿಗೆ ಕೊಕೊನಟ್ ಆಯಿಲ್ ಸ್ಪ್ರೇ ಮಾಡಿಕೊಂಡು ಆಮೇಲೆ ನಾನು ಈ ಥರ ಹಾಕ್ಕೊಂಡಿದ್ದೇನೆ. ಮತ್ತು ನಾನು ಸಿಮ್ಮರಲ್ಲಿ ತುಂಬ ಕಡಿಮೆಲಿಟ್ಟು ಬೇಯಿಸ್ತೀನಿ, because carrot ಮತ್ತು ಬೀಟ್ರೂಟ್ ಬೇಯಬೇಕಲ್ವ ಆಮ್ಲೆಟ್ ಜೊತೆಗೆ. ಆಮ್ಲೆಟ್ ಬೇಗ ಬೆಂದ್ಬಿಡುತ್ತೆ, ಬಟ್ ಅದು ತುಂಬ ಟೈಮ್ ತೊಗೊಳುತ್ತೆ ಕ್ಯಾರೆಟ್ ಮತ್ತು ಬೀಟ್ರೂಟ್ ಬೇಯೋಕ್ಕೆ. ಹಾಗಾಗಿ ನಾನು ಸ್ವಲ್ಪ ಕಡಿಮೆ, ಫುಲ್ ಕಡಿಮೆಯಲ್ಲಿ ಗ್ಯಾಸ್ ಇಟ್ಟು ಬೇಯಿಸಿದೆ. ಸೊ ನನ್ನ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಇದಾಗಿತ್ತು. ಈ ಥರ ರೆಸಿಪಿ ನೀವು ಟ್ರೈ ಮಾಡಿ ನೋಡಿ ನಿಮ್ಮ ಬ್ರೇಕ್ಫಾಸ್ಟ್ಗೆ, if you are in a diet ಅಂತ ಹೇಳ್ತಾ, see you soon in the next vlog ಅಂತ ಹೇಳ್ತಾ, ನಾನಿದಕ್ಕೆ ಕಾಂಬಿನೇಷನ್ ಆಗಿ ಕುಕುಂಬರ್ ತೊಗೊಂಡೆ ಅಷ್ಟೇ, ಇನ್ನೇನು ನಾನು ತೊಗೊಂಡಿಲ್ಲ ಬೆಳಗಿನ ಬ್ರೇಕ್ಫಾಸ್ಟ್ಗೆ. ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಆದಷ್ಟು ಬೇಗ ನಾನು ವೀಡಿಯೋಸ್ನ ತುಂಬ ಕಡಿಮೆ ಟೈಮಲ್ಲಿ ಮುಗಿಸೋಕೆ ಟ್ರೈ ಮಾಡ್ತಿದ್ದೀನಿ. ಮತ್ತು ನಿಮಗೆ ಬೋರ್ ಆಗಬಾರ್ದಲ್ವ, ಹಾಗಾಗಿ. ಮತ್ತು thank you so much for watching my video ಅಂತ ಹೇಳ್ತಾ, please don't forget to subscribe my channel and see you soon.